28ನೇ ತಾರೀಕಿಗೆ ಮಾಡೋಣ ಅಂತ ಎಲ್ಲರೂ ಕೈ ಕೈ ಕೂಡಿದರೆ ಕೆಲಸ ಆಗುತ್ತದೆ, ಹನಿ ಹನಿ ಕೂಡಿದರೆ ಹಳ್ಳ ಆಗುತ್ತದೆ, ತೆನೆ ತೆನೆ ಕೂಡಿದರೆ ರಾಶಿ ಆಗುತ್ತದೆ. ನೀವೆಲ್ಲರೂ ಕೈ ಜೋಡಿಸ್ರ ಅಪ್ಪಾಜಿಯವರ ಕಾರ್ಯಕ್ರಮ ಬಹಳ ಒಳ್ಳೇದಾಗ್ತದೆ ಅಂತ ಹೇಳಿ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ತಾವು ತನು ಮನ ಧನದಿಂದ ಸೇವೆ ಮಾಡಬೇಕಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡುತ್ತೇನೆ. ಓಂ ನಮಃ ಶಿವಾಯ.
ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ ಜನ್ಮದಿನೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಒಂದು ಪೂರ್ವ ಭಾವಿ ಸಭೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಹಿರಿಯ ಜೀವಿಗಳು ಆಗಿರುವಂತಹ ಶರಣಪ್ಪಣ್ಣ ಬಿರಾದರವರೇ, ಮಲ್ಲಯ್ಯ ಹಿರೇಮಠರವರೇ, ವಿಜಯ ಸಿಂಗ್ ಅವರ ಧರ್ಮಪತ್ನಿ ಆಗಿರುವಂತಹ ಮೇಡಮ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಅನುಭಾವಿಗಳೇ, ಇವತ್ತು ಉದ್ದೇಶ ಏನು ಅಂತ ಕೇಳಿದ್ರೆ, ನಮ್ಮ ರಮೇಶ್ ರಾಜ ಸರ್ ಅವರು ಹೇಳಿದ ಹಾಗೆ ಪ್ರತಿ ವರ್ಷ ಒಂದು ಸಂದೇಶವನ್ನ ಇಟ್ಟುಕೊಂಡು ಜನ್ಮದಿನೋತ್ಸವವನ್ನು ಆಚರಣೆ ಮಾಡುವಂತ ಒಂದು ಪರಂಪರೆಯನ್ನು ನಾವು ಮೈಗೂಡಿಸ್ಕೊಂಡು ಬಂದಿದ್ದೇವೆ. ಹೋದ ವರ್ಷ ನಮಗೆ ಯಾವ ವಿಷಯದ ಮೇಲೆ ಜನಜಾಗೃತಿ ಮಾಡಬೇಕು ಅಂತಕ್ಕಂಥ ಹಂಬಲ ನಮಗಿದ್ದಾಗ ನಮ್ಮ ಶಿವಕುಮಾರ್ ಬಿರಾದರು ಶ್ರೀಮಠಕ್ಕೆ ಬಂದಾಗ ಈ ವರ್ಷ ಆಗುವಂತ ಒಂದು ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. ಇದು 27ನೇ ತಾರೀಕು. ಇನ್ನು 28ನೇ ತಾರೀಕು ಏನು ಅಂತ ಕೇಳಿದ್ರೆ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ. ನಮ್ದು ವಿಶೇಷ ಏನು ಅಂತ ಕೇಳಿದ್ರೆ, ನಾನು ಹೀಗೆ ಮೇಡಮ್ ಅವರಿಗೆ ಹೇಳಿದೆ, ಹುಟ್ಟಿದ ದಿನನೂ ಒಂದೇ ದಿನ ಐತಿ, ಪಟ್ಟಾಧಿಕಾರ ಆಗಿದ್ದು ಒಂದೇ ದಿನ. ಹೀಗಾಗಿ ಹುಟ್ಟಿದ ದಿನವಾಗಿ.